ಕೊಡಗಿನ ಸಿ ಮತ್ತು ಡಿ ಭೂಮಿ ವಿಚಾರದಲ್ಲಿ ಹಿಂದಿನ ಸರ್ಕಾರದ ನಡೆ ಸರಿಯಿಲ್ಲ. ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೇವೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಪೊನ್ನಂಪೇಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿಂದಿನ ಸರ್ಕಾರ ನ್ಯಾಯಾಲಯದಲ್ಲಿ ಜವಾಬ್ದಾರಿಯುತವಾಗಿ ನಿರ್ವಹಣೆ ಮಾಡಿಲ್ಲ, ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಂಡಿಸಿಲ್ಲ. ಆದ್ರಿಂದ ಕೋರ್ಟ್ ಆದೇಶವು ವ್ಯತಿರಿಕ್ತವಾಗಿ ಬಂದಿದೆ. ಸಿ ಮತ್ತು ಡಿ ಭೂಮಿ ಸರ್ಕಾರಕ್ಕೆ ಸೇರಿದ್ದು, ಖಾಸಗಿ ಭೂಮಿಯಲ್ಲ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. 2021ರಲ್ಲಿ ಸರ್ಕಾರ ಸರಿಯಾದ ನಿಲುವು ತೆಗೆದುಕೊಳ್ಳದ ಹಿನ್ನೆಲೆ ಈಗ ಸಮಸ್ಯೆಯಾಗಿದೆ. ನಾವು ಅಪೀಲ್ ಹಾಕಿದ್ರೂ ಬಗೆಹರಿದಿಲ್ಲ. ಹಿಂದಿನ ತೀರ್ಪನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೇವೆ. ಸುಪ್ರೀಂ ತೀರ್ಪು ಬರುವವರೆಗೂ ಏನೂ ಮಾಡಲು ಸಾಧ್ಯವಿಲ್ಲ ಎಂದರು.
ನೋಡಿ, ಈಗ ಹೈಕೋರ್ಟಲ್ಲಿ ಇತ್ತೀಚೆಗೆ ಆದೇಶ ಬಂದಿದೆ. 2021ರಲ್ಲಿ ಕೂಡ ಹೈಕೋರ್ಟು ಆದೇಶ ಮಾಡಿದೆ. ಆವತ್ತು ಸ್ವಲ್ಪ ಎಡವಟ್ಟು ಆಗಿದೆ. 2021ರಲ್ಲಿ ಏನು ಸರ್ಕಾರ ಸ್ಟ್ಯಾಂಡ್ ತಗೊಳ್ಬೇಕಾಗಿತ್ತು, ಸರಿಯಾಗಿ ಸ್ಟ್ಯಾಂಡ್ ತಗೊಂಡಿಲ್ಲ. ಕೋರ್ಟಲ್ಲಿ ಏನು ವಾದ ಮಾಡಬೇಕಾಗಿತ್ತು ಅದು ಮಾಡಿಲ್ಲ. ಹಾಗಾಗಿ 2021 ಮೂಲ ಆದೇಶ C&D ಕ್ಲಾಸ್ನಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರ ಹಿತಕ್ಕೆ ವ್ಯತಿರಿಕ್ತವಾಗಿ 2021ರಲ್ಲಿ ಆದೇಶ ಬಂದಿದೆ. ಆವತ್ತು ಸರ್ಕಾರ ಸ್ವಲ್ಪ ಜವಾಬ್ದಾರಿಯುತವಾಗಿ ಅದನ್ನು ನಿರ್ವಹಣೆ ಮಾಡಿಲ್ಲ ಕೋರ್ಟ್ನಲ್ಲಿ. ಈಗ ಅದರ ವಿರುದ್ಧ ನಾವು ಅಪೀಲನ್ನು ಫೈಲ್ ಮಾಡಿ ಫೈಟ್ ಮಾಡಿದ್ವಿ ಈ ಬಾರಿ. ಆದರೂ ಕೂಡ ಅಪೀಲಲ್ಲೂ ಕೂಡ ರಿವ್ಯೂನಲ್ಲೂ ಕೂಡ ನಾವು 2021ರ ಆದೇಶವನ್ನೇ ಎತ್ತಿಹಿಡಿದಿದ್ದಾರೆ. ಸೊ ಈಗ ನಾವು ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕ್ತಾ ಇದ್ದೇವೆ. SLP ಹಾಕ್ಲಿಕ್ಕೆ ಈಗಾಗಲೇ ನಾನು ಆದೇಶವನ್ನು ಕೊಟ್ಟಿದ್ದೇನೆ. ಸೊ ಕೋರ್ಟ್ನಲ್ಲಿ ಫೈಟ್ ಮಾಡಬೇಕು. ಆದರೆ ಇದು ಕಾನೂನಾತ್ಮಕ ವಿಷಯ. ಆ್ಯಂಡ್ C&D class land ಏನಿದೆ ಅದು ಗೌರ್ಮೆಂಟ್ ಲ್ಯಾಂಡು, ಅದು ಫಾರೆಸ್ಟ್ಗೆ ಹೋಗ್ಬೇಕಾ ಬೇಡವಾ ಅನ್ನೋಂಥದ್ದು. ಬಟ್ ಆದರೆ ಗೌರ್ಮೆಂಟ್ ಲ್ಯಾಂಡ್, ಅದು ಯಾರ್ದು ಖಾಸಗಿ ಲ್ಯಾಂಡ್ ಅಲ್ಲ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. It's a government land. ವಾಡಿಕೆ ಪ್ರಕಾರ ಅದನ್ನು ಫಾರೆಸ್ಟ್ ಅವ್ರಿಗೆ ಕೊಟ್ಟಂಥದ್ದು ಇದೆ, ಕೊಡಲೇಬೇಕು ಅಂತ ಏನಿರಲಿಲ್ಲ. ಆದರೆ 21ರಲ್ಲಿ ಇವರು ಸರಿಯಾಗಿ ಅದನ್ನು ಸ್ಟೇಟ್ಮೆಂಟ್ ಹಾಕದೆ, ಸರ್ಕಾರ ಸರಿಯಾಗಿ ನಿಲುವು ತೆಗೆದುಕೊಳ್ಳದೆ ಹೋಗಿದ್ರಿಂದ ಇವರೇ ಹೋಗಿ ಕೋರ್ಟ್ನಲ್ಲಿ ನಾವು ಇದನ್ನು ಸಬ್ಮರ್ಜೆನ್ಸಿಗೆ ಆಲ್ಟರ್ನೇಟಿವ್ ಆಗಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ದರಿಂದ ಈಗ ಸ್ವಲ್ಪ ಅದು ತೊಂದರೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ನಾವು ನಮ್ಮ ಎಲ್ಲ ಪ್ರಯತ್ನವನ್ನು ಮಾಡಿ ಕೇಸನ್ನು ಫೈಟ್ ಮಾಡ್ತೇವೆ. ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬರೋವರೆಗೂ ಬಹುಶಃ ನಮಗೂ ಏನು ಮಾಡೋದು ಕಷ್ಟ ಆಗುತ್ತೆ. ಇದು ವಾಸ್ತವಾಂಶ. ಇದು ನಿಮಗೆ ಸರಿ ಕಾಣ್ಬೋದು, ಇಲ್ಲದೆ ಕಾಣ್ಬೋದು, ಆದರೆ ವಾಸ್ತವಾಂಶವನ್ನು, ಸತ್ಯವನ್ನು ನಾವು ಹೇಳಬೇಕಾಗುತ್ತೆ. ಸತ್ಯ ಬಿಟ್ಟು ಬೇರೆ ಮಾತಾಡಲಿಕ್ಕೆ, ಈಗ ಹೈಕೋರ್ಟ್ ಡೈರೆಕ್ಷನ್ ಬಿಟ್ಟು ನಾವು ಸುಪ್ರೀಂ ಕೋರ್ಟಿಗೆ ಹೋಗದೆ ನಾವೇ ಏನೋ ಮಾಡ್ತೀವಿ ಅಂತ ಹೇಳಲಿಕ್ಕೆ ಹೋದರೆ ಅದು ಉಡಾಫೆನೂ ಆಗುತ್ತೆ ಮತ್ತು ಸತ್ಯಕ್ಕೆ ದೂರವಾದ.